ಅಳತೈತಿ ಜೀವ ಇಲ್ಲಿ.
ನಗತೈತಿ ದೈವ ಅಲ್ಲಿ, ಅಳತೈತಿ ದೇವ ಎಲ್ಲಿ.
ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ.
ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ರಾಮದುರ್ಗ ತಾಲೂಕದಾಗ ಚುಂಚನೂರ ನಮ್ಮೂರ. ಮುತ್ತೇನ ಗದ್ದೆಗೆ ಮ್ಯಾಲ ಮಯಮದೇವಿ ಅವತಾರ.
ಮತ್ತೆ ನಾಗದೇಗ ಮ್ಯಾಲ ಮಲಮದೇವಿ ಅವತಾರ.
ಸಾಹಿತ್ಯದ ಸರದಾರ ಚುಂಚನೂರ. ನಗತೈತಿ ಜೀವ ಇಲ್ಲಿ.
ಏ
ನಗತೈತಿ ದೈವ ಅಲ್ಲಿ. ಅಳತೈತಿ ಜೀವ ಇಲ್ಲಿ.
ಹೌದಾ?
ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ.
ಮರಿಯ ಬ್ಯಾಡ ಹುಟ್ಟಿದವರ, ತೆಗಿಬ್ಯಾಡ ಕಣ್ಣಾಗ ನೀರ. ಮರಿಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ನಮ್ಮ ಮುದುಕಪ್ಪನಾಗ ನಗಿನ ಚಾಲು ಬೇಕಾಗ್ಯದ.
ಹೇಳ್ರಿ ಸರ. ಹೌದು.
ಮುಂದಿನ ಪಾಳ್ಯಕ್ಕೆ ಹಾಡ್ತೀನಿ ನಾನು.
ಹಾ ಹಾ, ಮುಂದಿನ ಪಡೆ.
ಒಟ್ಟ ಹೌದು ಅನ್ಬೇಕು, ನೀನ ಕುಣಿಬೇಕಿಲ್ಲ, ಹಂಗ ಹಾಡ್ತಾನ ಮುಂದಿನ ಪಾಳ್ಯ.
ಹೌದು.
ಹೌದಲ್ಲ?
ಬರ್ತಾರೀಗ ಅವರು.
ಹಾಡ್ತೀನಿ, ಹಾಡ್ತಾನೆ, ಮುಂದಿನ ಪಾಳ್ಯಕ್ಕೆ ಹಾಡ್ತೀನಿ. ಮರೆಯಬೇಡ ಹುಟ್ಟಿದ ಊರು, ತರಬೇಡ ಕಣ್ಣಾಗ ನೀರ.
ಹೌದು. ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೀರ.
ಮಾಡಿಕೊಂಡ ಗಂಡ ಎನ್ನ ದೇವರ, ಓ ಮಾಡಿಕೊಂಡ ಗಂಡ ಎನ್ನ ದೇವರ.
ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದ ಊರ ಕರಬೇಡವ್ವ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಮದವಿ ಮಾಡಿ ಕೊಟ್ಟಾರೆಲ್ಲ ಕೇಳಿ ಬಳಗ. ಮದವಿಯ ಹಂದರದಾಗ ನನ್ನ ಕಂಡ ಕೇಳವರ. ಮದವಿಯ ಹಂದರದಾಗ ನನ್ನ ಗಂಡ ಕೇಳವರ.
ಮದುವೆಯ ಹಂದಾರದಾಗ ನನ್ನ ಗಂಡ ತೀರವರ.
ನನ್ನ ಗಂಡ ತೀರಿಕೊಂಡ ಹೋಗ್ಯಾರ. ಓ ನನ್ನ ಗಂಡ ತೀರಿಕೊಂಡ
ಹೋಗ್ಯಾರ. ಮರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಹನಿಯ ಮ್ಯಾಲ ನನಗ ಎಲ್ಲ ಅಪ್ಪ ಸಿಂಗ ಕಟ್ಟ್ಯಾರ. ನನ್ನ ಗಂಡ ಕೊರಳಾಗ ನನಗ ತಾಳಿ ಒಂದ ಕಟ್ಟ್ಯಾರ. ಆ, ಆ,
ಆಹಾ.
ಗಂಡಗ ಕೇಳ್ರಿ ಹಾವ ಕಡದದ, ಗಂಡಗ ಕೇಳ್ರಿ ಹಾವ ಕಡದದ, ಹಂದ್ರದಾಗ ಬಂದಾರ.
ಗಂಡಗ ಕೇಳಿ ಹಾವ ಕಡದವ ಹಂದರದಾಗ ಬಂದಾರ.
ಗಂಡನ ಪ್ರಾಣ ಉಳಿದಿಲ್ಲ ಹಿರಿಯಾರ. ಓ ಗಂಡಾಗ ತೀರಿಕೊಂಡ
ಹೋಗ್ಯಾರ. ಮರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದವರ, ತರಬೇಡವ್ವ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಡ್ಯಾನ್ಸ್. ಗಂಡ ತೀರಿದ ಮ್ಯಾಲ ಮಗಳ ಕೇಳಾವತಾರ.
ಆಹಾ.
ಹಸಿಮನಿಯಾಗ ಕೇಳಾರಿ ಮಗಳ ಕಣ್ಣಗ ತಂದಳ ನೀರ. ಮಕ್ಕಳಿಲ್ಲದ ಮನೆಯ ಮಧ್ಯಮ ಬೀಸಲಂತಾರ.
ಮಕ್ಕಳೆಲ್ಲದ ಮನೆ ಮದನ ಬೇಸನಂತಾರ.
ಮಗಳ ಕೇಳ್ರಿ ಮನದಾಗ ಮಾಡ್ಯಾಳ ವಿಚಾರ. ಓ ಮಗಳ ಕೇಳ್ರಿ ಮನದಾಗ ಮಾಡ್ಯಾಳ ವಿಚಾರ.
ಮನದಾಗ ವಿಚಾರ ಮಾಡ್ಯಾರ. ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೇರ. ಮರಿಯ ಬ್ಯಾಡ ಹುಟ್ಟಿದವರ, ತರಬ್ಯಾಡವ್ವ ಕಣ್ಣಾಗ ನೇರ. ಮಾಡಿಕೊಂಡ ಗಂಡ ನನ್ನ ದೇವರ, ಓ ಮಾಡಿಕೊಂಡ ಗಂಡ ನನ್ನ ದೇವರ.
ಮಕ್ಕಳಿಲ್ಲದ ಮನ ಮಧ್ಯಮ ಬೀಸಲಂತಾರ. ಗಂಡ ತೀರಿದ ಮ್ಯಾಲ ಗಂಡಂದ ಹರದಾರ. ಇಲ್ಲಿ ನೋಡು, ಗಂಡ ಹೆಣ್ಣಿಗೆ ದೇವರಾಗಬೇಕು.
ಹಾ, ಹೇಳಿ ಸರ್. ಹೌದು.
ಗಂಡ ಸತ್ತದಿಂದ ಹೆಣ್ಣು ಮಗಳ ಗಂಡ ಮಗನ ಹಡಿಬೇಕು.
ಆಹಾ.
ಆದ್ರೂ ಗಂಡ ಸತ್ತದಿಂದ ಗಂಡ ಮಗನ ಹಡಿದ್ರು ಪತಿವ್ರತ ಧರ್ಮಕ್ಕೆ ಒಂದಿಟ್ಟು ಧಕ್ಕಿ ಬರಬಾರ್ದು.
ತರಬಾರ್ದು.
ಹಂಗೈತಿ ನೋಡಿ, 18 ಪುರಾಣದಾಗ ಬರೆದಿಟ್ಟಿದ್ದಾರೆ ಇದನ್ನು.
ಹೌದ್ರಿ ಸರ್.
ಹೌದಲ್ಲ?
ಹೌದು.
ಹಿಂಗ ಪದ ಹಾಡಿದೆ ಅಂದ್ರ ಇದು ಜನರಿಗೆ ಅರ್ಥ ಆಗ್ತದ.
ಆಹಾ. ಹೌದು.
ಹೆಣ್ಣು ಮಕ್ಕಳು ಭೂಮಿ ಮೇಲೆ ಯಾವ ರೀತಿ ಬದುಕಬೇಕನ್ನೋದು ತಿಳುವಳಿಕೆ ಬರ್ತದ.
ತಿಳುವಳಿಕೆ ಬರ್ತದ.
ಇದಕ್ಕಂತಾರ ಹರದೇಶಿ ನಾಗೇಶಿ.
ಹೌದ್ರಿ ಸರ್.
ಹೌದಿಲ್ಲ?
ಹೌದು.
ನಾನು ಡೊಳ್ಳಿನ ಪದ ಹಾಡ್ತೀನಿ ಅಂದ್ರೆ ಡೊಳ್ಳಿನ ಪದ ಏನು?
ಏನದು?
ಹೌದಿಲ್ಲ?
ಗುಳುಗುಳು ಮಾಡ್ರಿ ತರದದ.
ಹಂಗ ಆಗಂಗಿಲ್ಲ. ಹೌದಿಲ್ಲ? ಇಲ್ಲಿ ನೋಡಿ, ಹೆಣ್ಣು ಮಗಳು ನನ್ನ ಮಗನ ತಾಳಿ ಕಟ್ಟಿದ ಗಂಡ ಹಂಬಲದಾಗ ಹಾವು ಕಡದು ಸತ್ತು ಹೋದ.
ಹೌದು. ಹೌದ್ರಿ ಸರ.
ಸ್ಮಶಾನದಾಗ ಹೋಗಿ ಹೆಣ್ಣು ಮಗಳ ಸಮ್ಮುಖದಲ್ಲಿ ಸುಟ್ಟು ಬೂದಿ ಮಾಡ್ರಿ ಗಂಡನ.
ಹೌದು.
ಮನೆಗೆ ಬಂದು ಹೆಣ್ಣು ಮಗಳು ವಿಚಾರ ಮಾಡಿದ್ಲು, ಮಕ್ಕಳಿಲ್ಲದ ಮನೆ ಮಧ್ಯಾಹ್ನ ಬಿಸಿಲಿದ್ದಂಗ.
ಏನ್ ಮಾಡ್ತಾರೆ ಸರ್ ಆಕೆ? ಹೌದು.
ತಾಳಿ ಕಟ್ಟಿದ ತಕ್ಷಣ ನನ್ನ ಗಂಡ ತೀರ್ಕೊಂಡು ಹೋಗಿದ.
ಹಾ ಹಾ.
ನಾ ಏನಾರ ಮಾಡೇ ಒಂದು ಗಂಡ ಮಗನ ಹಡೆದು ನನ್ನ ಗಂಡನ ವಂಶ ಉದ್ಧಾರ ಮಾಡ್ಬೇಕಂತ ಹೆಣ್ಣು ಮಗಳ ಪಾರ್ವತಾದೇವಿಯರ ತಪಸ್ಸರಿ ಮಾಡಿ, ಪಾರ್ವತಾದೇವಿ ತಪಸ್ಸರಿ ಮಾಡಿ, ಪಾರ್ವತಾದೇವಿ ಪ್ರತ್ಯಕ್ಷ ಆಗಿ ಬಂದಾಕಿ ಆಶೀರ್ವಾದ ಮಾಡಿ, ಯಾವಾಗ ನಾನು ಭಕ್ತಿ ಮಾಡಕತ್ತಿ ಅಂದ್ಬೇಕು, ನೀನು ಹೊಟ್ಟಿಲೆ ಶ್ರೇಷ್ಠವಾದ ಗಂಡ ಮಗ ಹುಟ್ಲಿ ಅಂತ ಆಶೀರ್ವಾದ ಮಾಡಿ.
ಹೌದು. ತಪಸ್ಸರಿ ಮಾಡಿ. ಹೌದ್ರಿ ಸರ. ಆಶೀರ್ವಾದ ಮಾಡ.
ಹೌದಲ್ಲ?
ಹೌದು.
ಈ ಹೆಣ್ಣು ಮಗಳಿಗೆ ಕೇಳ್ತಾಳ, ಯವ್ವ ನೀನು ನನಗೆ ಆಶೀರ್ವಾದ ಮಾಡಿ, ನನ್ನ ಗಂಡ ಮಗ ಆಗಲಿ ಅಂತ ಹೇಳಿ.
ಹೌದ್ರಿ ಸರ. ಹಾ ಹಾ. ಹೌದು.
ನನ್ನ ಗಂಡ ಸತ್ತು ಬಹಳ ದಿನ ಆಗ್ಯದ.
ಬಾಳ ದಿನ ಅದ.
ನನ್ನ ಗಂಡ ಸತ್ತು ಬಹಳ ದಿನ ಆಗ್ಯದ.
ಬಾಳ ದಿನ ಆಗೈತಿ ಸರ. ಹೌದು.
ಆದ್ರೂ ನನಗೆ ಹುಟ್ಟು ಮಗ ನನ್ನ ಗಂಡಗೆ ಹುಟ್ಟಬೇಕು ಅಂತ ಆಗ್ಲ.
ಹೌದು.
ನನ್ನ ಪತಿವ್ರತ ಧರ್ಮಕ್ಕೆ ಕಳಂಕ ಬರಂಗಿಲ್ಲ.
ಕಳಂಕ ಬರಂಗಿಲ್ಲ.
ಸತ್ತ ಗಂಡ ಹೊಳ್ಳಿ ನನಗ ಅವನಿಂದ ಮಗ ಆಗಬೇಕಂತ ಹೇಳಿ ಪ್ರತಿಜ್ಞೆ ಮಾಡಿದ್ರು.
ಹೌದ್ ಹೌದ್ರಿ ಸರ.
ಆಗ ಹೆಣ್ಣು ಮಗಳಿಗೆ ಪಾರ್ವತ ದೇವಿ ಹೇಳ್ತಾಳೆ, ಹಂಗೇನಾಗಂಗಿಲ್ಲ, ನೀನು ಕಲ್ಪನೆ ಮಾಡಿ ಗಂಡ ಮಗನ ಹಡೆ.
ಹಾ ಹಾ. ಹೌದು.
ಆ ಗಂಡ ಮಗ ಯಾವಾಗ ವಯಸ್ಸಕ್ಕೆ ಬಂದ ನಿನ್ನ ತಂದೆ ತೋರಿಸಂತ ನೋಡ, ಆಗ ಸ್ಮಶಾನದಾಗ ಕೈ ಮಾಡು, ನಿನ್ನ ಗಂಡ ಎದ್ದು ಬರ್ತಾನ ಸತ್ತಾವಂತ ಪಾರ್ವತ ದೇವಿ ಆ ಹೆಣ್ಣು ಮಗಳಿಗೆ ಹೇಳಿದರು.
ಹೌದು. ಹೇಳ್ತಾರ ಸರ.
ಆಗ 7 ವರ್ಷದ ಮಗ ಕಾಶಿ ಒಳಗೆ 4 ವೇದಗಳನ್ನು ಬರೆದ.
ಹಾ ಹಾ. ಹೌದು.
7 ವರ್ಷದ ಮಗ ಋಗ್ವೇದ, ಸ್ವಾಮಿ ವೇದ, ಅಥರ್ವೇದ, ಕೃಷ್ಣ ಸ್ವಾಮವೇದ, ಕೃಷ್ಣ ವಜ್ರವೇದ, 4 ವೇದಗಳನ್ನು ಬರೆದ.
ನಾಲ್ಕು ವೇದಗಳು ಬರದ. ಹೌದ್ರಿ ಸರ. ಹಾ ಹಾ. ಹೌದ್ರಿ ಸರ.
ಆಗ ತಮ್ಮ 4 ವೇದಗಳನ್ನು ಬರೆದು ತನ್ನ ಮನೆಗೆ ಬಂದು ತನ್ನ ತಾಯಿ ಕೇಳ್ತಾರೆ, ಯವ್ವ ಇಷ್ಟು ದಿನ ಆಯ್ತು ನನ್ನ ತಂದೆ ಕೇಳಿಲ್ಲ ನಾನು, ಆದ್ರೂ ನನಗೆ ತಂದೆ ನೋಡ್ಬೇಕಂತ ಆಸೆ ಆಗದ, ನನ್ನ ತಂದೆನೇ ತೋರಿಸಬೇಕು ಅಂದಾಗ ತಾಯಿಗೆ ಬಹಳ ಆನಂದ ಆತ ಮನುಷ್ಯನಿಗೆ.
ಹೌದು. ಆಸೆ ಅದ. ಹೌದ್ರಿ ಸರ.
ನನ್ನ ಮಗ ಯಾವಾಗ ಕೇಳ್ತಾನ, ಸತ್ತ ಗಂಡ ನಾನು ಯಾವಾಗ ನೋಡ್ಬೇಕಂತ ನಂದು ಆಸೆ ಅದ.
ನಂದು ಆಸೆ ಇತ್ತು.
ಹೌದಲ್ಲ? ಪಾರ್ವತ ದೇವಿ ಕಪಾಶೀರ್ವಾದದಿಂದ ನೋಡೋಣ ಇವತ್ತ ಪರೀಕ್ಷೆ ಮಾಡೋಣ ಅಂತ ತನ್ನ ಹೆಣ್ಣು ಮಗಳು ತನ್ನ ಗಂಡನ ಹೆಸರಿಟ್ಟು ಸ್ಮಶಾನ ಜಾಗದೊಳಗೆ ಕೈ ಮಾಡಿರುವ ಸತ್ತ ಗಂಡ ಎದ್ದು ಬಂದು ಪ್ರತ್ಯಕ್ಷ ಅಲ್ಲೇ ನಿಂತು ಮಗನಿಗೆ ಹೇಳ್ತಾನೆ, ನಿನ್ನ ಜನ್ಮಕ್ಕೆ ನಾನೇ ಕಾರಣ, ನಾನೇ ನಿಜವಾದ ನಿನ್ನ ತಂದೆ ಅಂತೇಳಿ ಮತ್ತೆ ಅಲ್ಲೇ ಸ್ಮಶಾನದಾಗ ಐಕ ಆಗ್ತಾನೆ.
ಹೌದು. ಐಕದ.
ಹೌದಲ್ಲ?
ಹೌದು.
ಇಂಥ ಪ್ರತಿಜ್ಞೆ ಮಾಡಿ ಹೆಣ್ಣು ಮಕ್ಕಳು ಭೂಮಿ ಮೇಲೆ ಸದ್ದ ನಡೆದಂತ ನಮ್ಮ ಹೆಣ್ಣು ಮಕ್ಕಳು.
ಅದಾರಿ ಸರ.
ಹೌದಲ್ಲ?
ಹೌದು.
ಈಗ ನಾನು ಹೆಣ್ಣು ಮಕ್ಕಳ ಮೇಲೆ ಪದ ಹಾಡಕತ್ತು, ನೀ ಗಂಡು ಮಕ್ಕಳ ಮೇಲೆ ಪದ ಹಾಡಕತ್ತಿ.
ಏನ್ ಮಾಡ್ತಿ ಮಾಡ.
ಈಗ ನಾ ಏನ್ ಹೇಳಿ, ಗಂಡ ಅಂದ್ರ ದೇವರ, ಗಂಡಂದ್ರ ಸರ್ವಸ್ವ.
ಹೌದು. ಹೌದ್ರಿ ಸರ.
ಗಂಡನ ಬಿಟ್ಟರೆ ಹೆಣ್ಣು ಮಕ್ಕಳಿಗೆ ಮತ್ತೊಂದು ಗತಿ ಇಲ್ಲ.
ಹಾ ಹಾ.
ನನಗಾದ್ರೂ ಗೊತ್ತದ, ನಿನಗಾದ್ರೂ ಗೊತ್ತದ.
ಹೌದ್ರಿ ಸರ.
ಹೌದಲ್ಲ?
ಹೌದು.
ಆದ್ರೆ ಹೆಣ್ಣು ಮಕ್ಕಳು 5 ಗಂಟೆಗೆ ನಿನ್ ಜೋಡಿ ಎದ್ದು ಬರ್ತಾರ. ಈ ಶಬ್ದ ಹೇಳ್ತಾರ ನಾನು ನಿನಗೆ.
ಹೌದು. ಹಾ ಹಾ.
5 ಗಂಟೆಗೆ ನಿನ್ ಜೋಡಿ ಎದ್ದು ಬರ್ತಾರ.
ಎದ್ದು ಬರ್ತಾರ.
ಹೌದಲ್ಲ?
ಹೌದು.
5 ಗಂಟೆಗೆ ಎದ್ದು ರೊಟ್ಟಿ ಮಾಡ್ಕೊಂತಾರ, ಪಲ್ಯ ಮಾಡ್ತಾರ, ಮಕ್ಕಳನ್ನ ಜಳಕ ಮಾಡಿಸ್ತಾರ, ಶಾಲೆ ಕಳಿಸ್ತಾರ, ಟಿಪ್ಪನ್ ಮಾಡಿ ಡಬ್ಬ್ಯಾಗ ಹಾಕ್ತಾರ.
ಹೌದು.
ಅದನ್ನೆಲ್ಲ ಮಾಡಿ ಹೊಳ್ಳಿ ನೀನು ಕೂಡ ಚಕ್ರಿ ಹತ್ತಿ ಹೊಲಕ್ಕೆ ಬರ್ತಾರ. ಮತ್ತೆ 5 ಗಂಟೆ ಮಟ್ಟ ನಿನ್ ಜೋಡಿ ಕೆಲಸ ಮಾಡ್ತಾರ.
ಕೆಲಸ ಮಾಡ್ತಾರ.
ಮತ್ತು ಮನೆಗೆ ಬಂದ 8 ಗಂಟೆ ಮಟ್ಟ ಮನ್ಯಾಗ ಅಡಿಗೆ ಮಾಡ್ತಾರ. ಅತ್ತಿ ಉಣಿಸ್ಬೇಕು, ಮಾವನ ಉಣಿಸ್ಬೇಕು, ಮೈದನ ಭಾವಗಳನ್ನು ಉಣಿಸ್ಬೇಕು, ಮಕ್ಕಳನ್ನ ಊಟ ಮಾಡಿಸ್ಬೇಕು, ಆಮೇಲೆ ಹಿಕ್ಕಟ್ಟು ತಾವು ಊಟ ಮಾಡ್ಬೇಕು.
ಹೌದ್ರಿ ಸರ. ಹೌದು. ಹಾ ಹಾ. ಊಟ ಮಾಡ್ಬೇಕ.
ಇದನ್ನೆಲ್ಲ ನಮಗ್ ನೀಗ್ತತೇನ್ರಿ?
ಆಗಂಗಿಲ್ಲ.
ನಮಗ್ ನೀಗಂಗಿಲ್ಲ.
ಹೌದು.
ಅದಕ್ಕೆ ತಮ್ಮ ಹೆಣ್ಣು ಮಕ್ಕಳು ಮಾಡುವಂತ ವ್ಯವಹಾರ ಬೇರೆ, ನಾವು ಮಾಡುವಂತ ವ್ಯವಹಾರ ಬೇರೆ.
ಬೇರೆ.
ಹೆಣ್ಣು ಮಕ್ಕಳು ಮಕ್ಕಳನ್ನ ಅಂಗೈಯಾಗ ಮುಂಜಾನೆ ನಾವು ಲಿಂಗ ಹೆಂಗ ಜಾಕಿ ಮಾಡ್ತೀವಲ್ಲ, ಹಂಗ ಅಂಗೈಯಾಗ ಲಿಂಗದಂಗ ಜಾಕಿ ಮಾಡುವಂತ ಶಕ್ತಿ ಹೆಣ್ಣಿಗಷ್ಟ ಅದು ಗಂಡು ಮಕ್ಕಳಿಗಿಲ್ಲ.
ಹೌದು. ಇಲ್ಲ.
ನಮಗ್ ನೀಗಂಗಿಲ್ಲ ಮಾಡಕ್.
ಹೌದ್ರಿ ಸರ್.
ಹೌದಿಲ್ಲ?
ಹೌದು.
ಆ ಲಿಂಗನ ಯಾವ ರೀತಿ ಜಾಕಿ ಮಾಡ್ತಾರೋ ಆ ರೀತಿ ಮಕ್ಕಳನ್ನ ಜಾಕಿ ಮಾಡ್ತಾರ ಅವ್ರು.
ಹೌದು.
ಅದಲ್ಲ, ಒಂದು ಕೂಸು ಅಳತಿರ್ತೈತಿ, ಒಂದು ಕೂಸು ತುಪ್ಪ ಬಡಿತಿರ್ತೈತಿ, ಒಂದು ಕೂಸು ಅಡ್ಡ ಬಿದ್ದು ಮನೆ ಕುಡಿತಿರ್ತೈತೆ.
ಆಹಾ.
ಆದ್ರೂ ನನ್ನ ತಾಯಿ ರೊಟ್ಟಿ ಮಾಡ್ತಿರ್ತಾಳ ಕುತ್ಕೊಂಡು ಅಲ್ಲಿ ಒಂದು.
ಹೌದು ಸರ.
ನಾವು ಮಾಡ್ತೀವೇನ್ರಿ?
ಏನ್ ಮಾಡ್ತಾ?
ಅದಲ್ಲ, ನಮಗೆ ನಿಮಗೆ ಬರಂಗಿಲ್ಲ. ಅದಕ್ಕೆ ತಾಯಿ ಏನೋ ಹಿಂದೆ ಹಿಂದೆ ಎಂತ ಪುಣ್ಯ ಮಾಡ್ಯಾಳನೋ ಅಂತ ತಾಯಿ ಹೊಟ್ಟೆಯಾಗ ನಾವು ಹುಟ್ಟಿ ಬಂದು ಈ ಭೂಮಿ ಮೇಲೆ ಈ ಸೃಷ್ಟಿ ಬೆಳಕು ನೋಡಿದಂತ ಈ ಮಾನವ ಜನ್ಮ ಇದು ಶ್ರೇಷ್ಠವಾದ ಮಾನವ ಜನ್ಮ.
ಹೌದು. ಹೌದ್ರಿ ಸರ.
ಹೌದಿಲ್ಲ?
ಹೌದು.
ನಮ್ಮ ಹಿಂದಿನ ಕಲಾವಿದರು ನಮ್ಮ ಮುದುಕಪ್ಪನವ್ರಿಗೆ ಒಂದು ಮಾತು ಹೇಳ್ಬೇಕಾಗ್ತದ.
ಏನ್ ಹೇಳ್ತೀರಿ ಸರ?
ಒಂದಷ್ಟು ಮಂದಿ ನಾನು ನೋಡಿನ ಕಲಾವಿದರನ್ನ, ಒಂದಷ್ಟು ನಾವು ಕೆಟ್ಟ ಚಟದಿಂದ ದೂರ ಇರಬೇಕಾಗ್ತದೆ.
ಹೌದು. ಹೌದು.
ಹೌದಿಲ್ಲ?
ಆಹಾ.
ಅಂದಾಗ ನಮ್ಮ ಜೀವನ ಸುರಕ್ಷಿತವಾಗಿ ನಡೀತದ.
ಹೌದು.
ಈಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದು ಮುದುಕಪ್ಪನ ಇನ್ನೂ ಒಂದು 1000 ರೂಪಾಯಿ ಕೊಟ್ಟು ಒಂದು ಅಂಗಿ ತಗೊಂಡು ಬಂದೀವಿ ಅಂದ್ರ ಎಲೆ ಅಡಿಕೆ ಹಾಕೊಳ್ಳೋ ಮುಂದೆ ಪಿಚ್ಚಕಡೆ ಹೋಗೋ ಮುಂದೆ ಎಲೆ ಅಡಿಕೆ ಕಲಿ ಅಂಗಿ ಮೇಲೆ ಬಿತ್ತಂದ್ರ ಅದನ್ನ ಬಟ್ಟಿ ಕೊಡ್ತೀವಿ ನಾವು, ಬಟ್ಟಿ ಕೊಡ್ತೀವಿ, ಅಂಗಿ ಹಸನಾಗ್ತದ.
ಹೌದ್ರಿ ಸರ. ಏನಾಕತ್ರಿ ಸರ? ಹೌದು. ಹಸಿರಾಕದ.
ಅಂತ ಕಲೆ ಈ ಶರೀರಕ್ಕೆ ಬಿತ್ತಂದ್ರ ಹಸನಾಗಂಗಿಲ್ಲ.
ಆಗಂಗಿಲ್ಲ.
ತೆಳಗಿನ ಮನೆಯವ್ರನ್ನ ಹಲಿಗೆಯವ್ರನ್ನ ಕರೀದ್ ನಾವು.
ಹೌದು.
ಹೌದಿಲ್ಲ?
ಹೌದು ರೀ ಸರ್.
ತೆಳಗಿನ ಮನೆಯವ್ರನ್ನ ಹಲಿಗೆಯವ್ರನ್ನ ಕರಿಬೇಕಾಗ್ತದ.
ಅಲ್ಲಿ ಯಾರು ಬರ್ತಾರ?
ಅದಕ್ಕೆ ನಾವು ಇಡೀ ನಮ್ಮ ಮನ್ಯಾಗ ಮಗ ನೌಕರಿ ಅದಾನ, ನಂದು 10 ಎಕರೆ ಆಸ್ತಿ ಐತಿ ಅಂತೇಳಿ ನಾವು ಸಿಕ್ಕಾಪಟ್ಟೆ ಸೆರೆ ಕುಡಿದು ಮಟಕ ಆಡಿ ಇಸ್ಪೇಟ್ ಆಡಿ ಬಂದ್ರ 10 ಎಕರೆ ಇದ್ದಿದ್ದು ಹೊಲ ಬರೀ 2 ಎಕರೆ ಉಳಿತೈತಿ.
ಹೌದು ಸರ.
ಅಲ್ಲಿ ಶ್ರೀಮಂತರಾಗವ್ರು ಯಾರು? ಬ್ರ್ಯಾಂಡಿ ಅಂಗಡಿ ಅವರು ಶ್ರೀಮಂತರಾಗ್ತಾರ.
ಹೌದು.
ನಾವು ಬೀದಿ ಪಾಲಾಗ್ತೀವಿ. ನಾವು ಎಚ್ಚರ ಇಟ್ಕೊಂಡು ಬಾಳೆ ಮಾಡ್ಬೇಕು ಈ ಭೂಮಿ ಮೇಲೆ.
ಹೌದು ಸರ.
ಹೌದಿಲ್ಲ? ಇದು ಶ್ರೇಷ್ಠವಾದ ಮಾನವ ಜನ್ಮದ ಹುಟ್ಟಿ ಬರ್ಲಿಕ್ಕೆ ಹುಲ್ಲು ಜನ್ಮ ಅಲ್ಲ, ಅದು ಲಾಸ್ಟ್ ಫೈನಲ್ ಬಂದೀವಿ ನಾವು.
ಮೂರು ಜನ ಅಲ್ಲ. ಹೌದು.
ನಿಮಗ್ ಮಾಡ ಬ್ಯಾಡ್ರಿ ಅಂತ ಹೇಳಂಗಿಲ್ಲ, ಮಾಡ್ರಿ.
ಮಾಡ್ರಿ.
ಹಿಂದೆ ದೇವತೆಗಳನ್ನ ಸೆರೆ ಕುಡಿದಾರ.
ಹೌದು.
ಮಹಿಷಾಸುರನ ಸಂಹಾರ ಮಾಡ್ಬೇಕಂದ್ರೆ ಯಾವನ ಜಗನ್ಮಾತೆ ಪಾರ್ವತದೇವಿ ಚಾಮುಂಡಿ ಅವತಾರ ಧಾರಣ ಮಾಡ್ಕೊಂಡು ಗೋಪಿಗಂಟ್ಲೆ ಸೆರೆ ಕುಡಿದು ದೈತ್ರನ ಸಂಹಾರ ಮಾಡಿದಾಳ.
ಹೌದು.
ನೀವು ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹೌದು.
ಅದೇನೋ ಅಂತಾರಲ್ಲ, ಕಂಡ ಕಾರುಣಿ ಬಂದಾಗ ಭಾರತ್ ಹುಣಿ.
ಅಂದಾಗ ಭಾರತುನಿ.
ತಲಬ್ ಹೆಂಗಿರ್ಬೇಕು?
ಹೆಂಗಿರ್ಬೇಕು ಸರ?
ಕಂಡ ಕಾರುಣಿ ಬಂದಾಗ ಭಾರತ್ ಹುಣಿ, ಹಿಂಗಿರ್ಬೇಕು ತಲಬು.
ಹೌದು. ಹೌದು.
ಯಾವುದಕ್ಕೂ ಪೆಟ್ಟು ಹತ್ತಬಾರದು. ಯಾಕಂದ್ರ ನಮ್ಮನ್ನ ನಂಬ್ಕೊಂಡು ಬಂತ ಅಂತ ಹೆಂಡರು ಮಕ್ಕಳು ಇರ್ತಾರ.
ಆಹಾ. ಹೌದು ಸರ.
ಅದನ್ನ ನಾವು ಎಲ್ಲಾರ ಕಡೆ ಗಮನ ಕೊಟ್ಟು ನಡೆಯುವಂತ ಮಾತು ನಾವು ತಾವು ಎಲ್ಲಾರು ಮಾಡ್ರಿ ಅನ್ನುವಂತ ಮಾತು ಹೇಳ್ತಾ ಅದನ್ನ ತನ್ನ ಇನ್ನೊಂದು ಪ್ರಶ್ನೆ ಕೊಡ್ರಿ.
ಆಹಾ. ಇನ್ನೊಂದು ಪ್ರಶ್ನೆ ಕೊಡೋಣ್ರಿ. ಹಾ, ಇನ್ನೊಂದು ಬಾಕಿ ಉಳಿದವ್ರದ್ದು.
ತಗೊಂಬರ್ರಿ ಕಮಿಟಿ ಅವ್ರು ಇನ್ನೊಂದು.
ಒಂದೇ ಸವಾಲ್ ನೋಡಿ ಸರ. ಸ್ಕಂದ ಈ ಅರ್ಥ ಯಾವ ಯಾವ ದೇವತೆಗಳನ್ನು ಯಾರ ದಿಕ್ಕಿನಿಂದ ಪ್ರಾರಂಭಿಸಿ? ಅದು ಮುಂದೆ ಉತ್ತರ ನೋಡಿ ಸರ. ಸ್ಕಂದ ಈ ಅಷ್ಟ ದೇವತೆಗಳನ್ನು ಉತ್ತರ ದಿಕ್ಕಿನಿಂದ ಪ್ರಾರಂಭಿಸಿ. ಇದು ಲಿಂಗ ಪುರಾಣ 277 ಪುಟ ಸರ.
ಮರೆಯಬೇಡ ಹುಟ್ಟಿದ ಊರ,
ಸಾವಕಾಶ.
ಕನ್ನಗ ನೀರ
ಹಾ ಹಾ.
ಮರೆಯ.